20ನೇ ವರ್ಷದ ಆನಿವರ್ಸರಿ ಹೇಗೆ ಅನ್ನಿಸ್ತಿದೆ, ಎಷ್ಟು ಖುಷಿ ಇದೆ?
ಅಲ್ಲ, ತುಂಬ ಖುಷಿ ಇದೆ ಆ್ಯಕ್ಚುಲಿ. ಅದೇ ಈ ಥರ ಒಂದು ಗ್ರ್ಯಾಂಡ್ ಇವೆಂಟು ಆ್ಯಕ್ಚುಲಿ ನಾವು ಮಾಡಬೇಕಾಯ್ತು, 25ನೇ ವರ್ಷಕ್ಕೆ ಮಾಡಬೇಕಾಯ್ತು. ಬಟ್ ಆದರೆ ಅಂಬರೀಷ್ ಅಣ್ಣ ತೀರೋಗಿದ್ರು, ಆ ಕಾರಣಕ್ಕೆ ಒಂದು 5 ವರ್ಷ ತಲ್ಲಿಟ್ಟು ಇವಾಗ ಮಾಡಿದ್ದು. ಬಟ್ ಇದು ಇಷ್ಟು ದೊಡ್ಡ ಗ್ರ್ಯಾಂಡ್ ಇವೆಂಟ್ ಆಗುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಬಟ್ ತುಂಬ ಖುಷಿ ಇದೆ
ಸರ್. ತುಂಬಾ ಸೆಲೆಬ್ರಿಟೀಸ್ ಬಂದಿದ್ರು, ಅಜಿತ್ ಜಯರಾಜ್ ಅವರಾಗಿರ್ಬೋದು, ಶಶಿಕುಮಾರ್ ಸರ್ ಆಗಿರ್ಬೋದು, ಆದಿತ್ಯ ಸರ್ ಆಗಿರ್ಬೋದು.
ಹೌದು ಹೌದು ಹೌದು
ಸೊ ಅವ್ರನ್ನೆಲ್ಲ ಮೀಟ್ ಮಾಡಿ ಎಷ್ಟು ಖುಷಿ ಆಯ್ತು
ಸರ್? ಎಲ್ಲ ನಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಗಳಿಸ್ಕೊಂಡಿದ್ದೀವಿ ಸರ್, ಆ ಒಂದು ಖುಷಿ ಇದೆ. ಆಮೇಲೆ ಅಂದರೆ ಇಂಥ ಒಂದು ಜಾಗಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ ಅಂದರೆ ತುಂಬ ಒಂದು ಹೆಮ್ಮೆ ಇದೆ ಸರ್.
ಸರ್, ಈಗಿನ ಕಾಲದಲ್ಲಿ ಒಬ್ಬಿಬ್ರು ಫ್ರೆಂಡ್ಸ್ ಬರೋದೇ ಇದು ಹೆಚ್ಚು. ನಿಮ್ಗೋಸ್ಕರ ಇಷ್ಟೊಂದು ಜನ ಫ್ರೆಂಡ್ಸ್ ಸೇರಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ನನ್ನ ಜೀವನದಲ್ಲಿ ನಾನು ಆಸ್ತಿ ಮಾಡಿಲ್ಲ ಸರ್, ನಾನು ಮಾಡಿರೋ ನನ್ನ ಫ್ರೆಂಡ್ಸು, ಅದಕ್ಕೆ ಸಾಕ್ಷಿನೇ ಇದು. ಅದದು ಯಾಕೆಂದರೆ ದಮ್ಮಯ್ಯ ಸುಮ್ಮನೆ ನಾನು ಗಳಿಸಿರೋ ನನ್ನ ಫ್ರೆಂಡ್ಸ್ನೇ, ನನ್ನ ಫ್ರೆಂಡ್ಸೆಲ್ಲ ಇವತ್ತು ನನ್ನ ಜೊತೆ ಇದ್ದಾರೆ, ಅದಕ್ಕೆ ತುಂಬ ಖುಷಿ ಇದೆ. ಇವ್ರು ಮಾಡ್ತಾ ಇರೋದಕ್ಕೆ ಇನ್ನೊಂದು ಕೇಸ್ ಶೂಟ್ ಮಾಡ್ತಾರೆ ಇವಾಗ ನನಗೆ.
ಸರ್? ನಿಮ್ಮ ಎಕ್ಸ್ ಬಗ್ಗೆ ಏನೋ ತುಂಬಾ ಟಾಪಿಕ್ ಓಡಾಡ್ತಿತ್ತು ಟ್ರೆಂಡಿಂಗ್ ಅಲ್ಲಿ, ನಿಮ್ಮ ಎಕ್ಸ್ ಬಗ್ಗೆ ಏನೋ ತುಂಬಾ ಟಾಪಿಕ್ ಓಡಾಡ್ತಿತ್ತು.
ಎಲ್ಲಿ? ಹಾಂ ಹಾಂ ಸರ್, ಇವಾಗ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಪ್ಲೀಸ್, ಒಂದು ನಿಮಿಷ ಒಂದು ನಿಮಿಷ ನನ್ನ ಮಾತು ಕೇಳಿ. ನನ್ನ ಪಕ್ಕ ಲಾಯರ್ ಅವರೇ, ಇದ್ರ ಬಗ್ಗೆ ಮಾತಾಡೋದು ಚೆನ್ನಾಗಿಲ್ಲ. ಬಟ್ ಆದರೆ ಎಕ್ಸು ಅಂದ್ರೆ ಏನು ಗೊತ್ತಾ, ಕೇಳಿಸ್ಕೊಳ್ಳಿ. ನನಗೂ ಎಕ್ಸ್ ಇದ್ದಾರೆ, ಯಾಕೆ ನಿಮ್ಗೆ ಯಾರಿಗೂ ಇಲ್ವಾ?
ಅವ್ರಿಗೂ ಇರ್ತಾರೆ, ಕ್ಯಾಮ್ರಾ ಹಿಡಿತಾರ ಅವ್ರಿಗೂ.
ಅಲ್ಲ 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 ಅಲ್ಲ, ಏನು ಗೊತ್ತಾ, ಹೇಳ್ತೀವಿ ಕೇಳಿಸ್ಕೊಳ್ರಿ. ಇವಾಗ ನನ್ನ ಬಗ್ಗೆ ಜಾಸ್ತಿ ಮಾತಾಡಿದ್ರು ಗೊತ್ತಾ ಬೇರೆಯವರೆಲ್ಲ, ಅವ್ರಿಗೆ ಎಕ್ಸ್ ಇಲ್ವಾ, ಅವ್ರ ಕತೆಗಳಿಲ್ವಾ? ಬಟ್ ಅದು ಬೇರೆ ವಿಷಯ. ಇವಾಗ ನಾನು ಹೇಳ್ತೀನಿ ಕೇಳಿಸ್ಕೊಳ್ರಿ. ನಮ್ಮ ಒಂದು ನಿಮಿಷ ಚಿನ್ನ ಪ್ಲೀಸ್, ಇನ್ನ ಹೇಳೇ ಇಲ್ಲ, ಅದಕ್ಕಿಂತ ಮುಂಚೆ ವಿಷಯ ನೋಡ್ತಾ ಇದ್ಯಾ. ತಪ್ಪುಗಳಾಗಿದೆ ನಮ್ಮದು ಕತೆಗಳು. ಬಟ್ ಆದರೆ ನನ್ನ ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ನಾನಂತೂ ಯಾರಿಗೂ ಮೋಸ ಅಂತೂ ಮಾಡಿಲ್ಲ ಜೀವನದಲ್ಲಿ, ಯಾರನ್ನೂ ಹಾಳಂತೂ ಮಾಡಿಲ್ಲ. ಆ ಗರ್ವ ಹೆಮ್ಮೆ ನನಗಿದೆ, ಆ ಸಂಪಾದನೆ ನಾನು ಮಾಡಿದ್ದೀನಿ. ನನಗೆ ಇಷ್ಟು ಜನ ನನ್ನ ಫ್ರೆಂಡ್ಸ್ ನನ್ನ ಜೊತೆ ನಿಂತಿದ್ದಾರೆ ಅಂದರೆ ಅದೊಂದು ಖುಷಿ ಇದೆ. ಆಮೇಲೆ ನನಗೋಸ್ಕರ ನಮ್ಮ ಅಜಿತ್ ಆಗಿರಲಿ, ನಮ್ಮ ಸೀನ್ ಆಗಿರಲಿ, ನಮ್ಮ ಭರತ್ ಆಗಿರಲಿ, ಆಮೇಲೆ ನಮ್ಮ TR ಆಗಿರಲಿ, ನಮ್ಮ ಯತಿ ಆಗಿರಲಿ, ಆಮೇಲೆ ನಮ್ಮ ಇವರಾಗಿರಲಿ, ನಮ್ಮ ಅಮರ್ ಸರ್ ಆಗಿರಲಿ, ನಮ್ಮ ನೇಪಾಳಿ ಸರ್ ಆಗಿರಲಿ, ಎಲ್ಲರೂ ಬಂದಿರೋದು ನಮ್ಗೊಂದು ಖುಷಿ ಇದೆ. ಏನಕ್ಕೆ ಅಂದರೆ ನನಗೆ ಇವತ್ತು ನಾನು ಅದನ್ನೇ ನಾನು ಫಸ್ಟ್ ಹೇಳಿದ್ದು, ನಾನಂತೂ ಆಸ್ತಿ ಇವತ್ತವರೆಗೂ ಮಾಡಿದ್ದೇನೆ ಅಲ್ವೋ ನನಗೆ ಗೊತ್ತಿಲ್ಲ, ಬಟ್ ಆದರೆ ನನ್ನ ಫ್ರೆಂಡ್ಸ್ನ ಮಾಡಿದ್ದೀನಿ. ಅದು ಇರೋ ಒಂದು 2 ನಿಮಿಷ ಅಲ್ಲ, ಅದನ್ನು ನಾನು ಕಾಪಾಡ್ತಾ ಇದ್ದೆ. Thank you so much. ಹಾಂ, thank you thank you thank you.